ಇವತ್ತೇನು ಅಪ್ಪ ಅವ್ರದ್ದೊಂದು ಕನಸಿದೆ, ಅಲ್ಲಿ ಕೆರೆ ಆಗ್ಬೇಕಂತೇಳಿ. ನಾನು ತಮ್ಮ ಪಾದ ಸಾಕ್ಷಿಯಾಗಿ ಹೇಳ್ತೀನಿ, ಕೆರೆಯನ್ನು ನಾನು ಮಾಡಿಕೊಡ್ತೀನಿ, ಅದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳಿ. ಯಾಕಂದ್ರೆ ನಾನು ಮಾಡೋ ಉದ್ದೇಶಕ್ಕಿಂತ ನಿಮ್ಮ ದೂರದೃಷ್ಟಿ ಬಹಳ ದೂರ ಇದೆ. ಒಂದು, ಇದು ಒಂದು ಪರಿಸರವಾದಂತ ತಾಣ, ಇದು ಯಾತ್ರಿಕ ತಾಣ. ಆಂಧ್ರದಿಂದ, ಮಹಾರಾಷ್ಟ್ರದಿಂದ, ಕರ್ನಾಟಕದಿಂದ, ಬೇರೆ ಬೇರೆ ರಾಜ್ಯಗಳಿಂದ ಭಕ್ತಾದಿಗಳು ಬರ್ತಾರೆ.
Money. Cloud plan gives me the tool
ಪೂಜ್ಯರು ಇವತ್ತು ಶಾಲೆ ನಡೆಸ್ತಾ ಇದ್ದಾರೆ, ಬಹಳ ಅದ್ಭುತವಾದಂತ ಶಾಲೆ.
faster.
Set up screensaver on interface
ಒಂದು ಪೈಸೆ ಕೂಡ ಮಕ್ಕಳಿಂದ ಯಾರಿಂದ ಫೀಸ್ ತಗೊಳ್ಳಲ್ಲ.
in remote. Okay,
ಪುಕ್ಕಟ್ಟೆ ಅವರಿಗೆ ಊಟ, ಬಟ್ಟೆ, ಸಂಸ್ಕಾರ ಜೊತೆಗೆ ಪಠ್ಯ ಪುಸ್ತಕ ಕೊಟ್ಟು ಇವತ್ತು ಅವರಿಗೆ ಓದಿಸ್ತಾ ಇದ್ದಾರೆ. ಆ ಜಾಗ ನೋಡಿದ್ದೀನಿ.
this interface the using the
ಅವ್ರ ಕನಸು ಇನ್ನೂ ಬಹಳ ದೂರ ಇದೆ. ನಾನು ಕಳೆದ ಸಲ ಹೇಳಿದ್ದೆ, ಇದೊಂದು ಸಿದ್ಧಗಂಗೆ ಆಗಬೇಕು, ನಮ್ಮ ಭಾಗದಲ್ಲಿ ಒಂದು ಸಿದ್ಧಗಂಗೆ ಆಗಬೇಕು ಅಂತ ಹೇಳಿ.
okay
ಖಂಡಿತವಾಗಿ ಸಿದ್ಧಗಂಗೆ ಆಗ್ತದೆ. ಬರುವಂತ ದಿನಗಳಲ್ಲಿ ಇದೊಂದು ಸ್ವತಂತ್ರ ವಿಶ್ವವಿದ್ಯಾಲಯ ಆಗುವಂತ ಎಲ್ಲ ಸಾಧ್ಯತೆಗಳು ಇದಾವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಮಠದ ಚಿತ್ರವನ್ನೇ ಬದಲಾವಣೆ ಮಾಡಿದ್ದಾರೆ ಮುರುಘರಾಜೇಂದ್ರ ಶ್ರೀಗಳು. ಇಡೀ ಮಠದ ಚಿತ್ರವೇ ಬದಲಾವಣೆ ಆಗಿದೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳವಣಿಗೆ ಆಗ್ತಂತ ನಾವು ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ.
from right here
ಪೂಜ್ಯರು ಮಠ ಕಟ್ಟೋದ್ರ ಜೊತೆಗೆ ಜನರ ಮನಸ್ಸುಗಳನ್ನು ಕಟ್ತಾ ಇದ್ದಾರೆ.
settings,
ಇದು ಬಹಳ ದೊಡ್ಡ ಜಾತಿ, ಧರ್ಮ.
the